ಏ ಏ.
ಹೋಗ್ಲಿ ಬಿಡು, ಹೋಯ್ತಾರೆ, ಹೋಗಿ ಬರ್ತಾರೆ. ಸಾಕಾ, ಹೊರಡೋಣ?
ಇಲ್ಲ.
ಇನ್ನ ಕಾಲು ನೋಯ್ತದ ಆಮೇಲೆ. ಓ
ಎಲ್ಲ
ಬಾ ಮಾಮಿ ಮಾಡು, ನಾನು ಬರ್ಬೇಕು.
ಇಲ್ಲಿ ಇಲ್ಲಿ
ಹಾಂ ಸರಿ ಮನೆ ನನ್ನ ಕರ್ಕೊಂಬಂದೆ, ಅಮ್ಮನ ಕರ್ಕೊಂಬರ್ಲಿಲ್ಲ. ದರ್ಶು ದರ್ಶು ಅಮ್ಮನ ಕರ್ಕೊಂಬರ್ಲಿಲ್ಲ, ನನ್ನ ಕರ್ಕೊಂಬಂದೆ ಮಾಮಿ ಮಾಡೋಕ್ಕೆ. ಅಪ್ಪ ಬಾ ಮಾಮಿ ಮಾಡು ಅಂತ ನನ್ನ ಎಳ್ಕೊಂಬತ್ತವನೆ. ಮಾಮಿ ಮಾಡಿ ಇವಾಗ, ನೀನು ಮಾಮಿ ಮಾಡು. ಮಾಡಲ್ವಾ? ಹ್ಞೂ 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 ಸರಿ, ಮುಟ್ಬಾರ್ದದು, ಮುಟ್ಬಾರ್ದು, ಬೀಳ್ತೀಯ. ಬೆಸಿ ಎಸಿ ಅದೆಲ್ಲ. ಬರೋ, ಒಂದು ಸೆಲ್ಫಿ ತಗೊಳ್ಳೋಣ ಬಾ. ಬಾ ದರ್ಶು ಬಾ.
ನಿಧಾನ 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 ಬನ್ನಿ.
ಹೋಗದಂಗೆ
ದೇವಸ್ಥಾನ ಒಳಗಡೆ ಕರ್ಕೊಂಬಂದ ಕೆಳಗಡೆ ಇಳಿಯೋ ಅಂದ್ರೆ ಇಳಿಲಿಲ್ಲ. ಇವಾಗ ನೋಡು, ದೇವಸ್ಥಾನ ಪೂರ್ತಿ ಓಡಾಡ್ತಾನೆ. ಹೋಗೋಣ ಮನೆಗೆ,
ಇಲ್ಲ.
ಮನೆಗೆ ಹೋಗೋಣ ಬಾ.
ಇನ್ನೂ ಆಟ ಆಡ್ಬೇಕಾ? ಓ ಕತೆನಾ?
ಆಗ್ಲಿಂದ ಆಟ ಆಡಿಲ್ವಲ್ಲ.
ಇವಾಗ ಬಾ, ಮನೆಗೆ ಹೋಗ್ಬಿಡೋಣ ಬಾ, ಸಾಕು. ಮನೆಗೆ ಹೋಗೋಣ. ದರ್ಶು ಇಲ್ಲಿ, ದರ್ಶು ಮನೆ ಹೋಗೋಣ.
ಏನ್ ಕೊಡ್ತಾರ?
ಏನು ಕಟ್ಕೊಂಡಿದ್ದ
ಬಾಯ್
ದಾರ?
ಬಾಯ್ ಅಂದ್ರೆ ನಾನು ಬರ್ತೀನಿ ಅಂತೆ.
ಸಾಕು ಸಾಕು, ಬಾರು, ಕಾಲು ನೋವ್ತಿದೆ. ಏಯ್,
ಏ ಸುಮ್ಮನೆ ಆಡ್ಲಿ ಬಿಡು, ಜೋರಾಗಿ ಹೇಳು.
ಸುಮ್ಮನೆ ಇರೋ ನೀನು. ಕೈ ಅಡ್ಡ ಕೊಡು.